ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಸುಂದರ ಕಾಂಡದಲ್ಲಿ ಹನುಮಂತನು ರಾವಣನಿಗೆ ತಾನು ಬಂದ ಕಾರ್ಯವನ್ನು ಹೇಳಿದ್ದು ಎಂಬ 51ನೆಯ ಅಧ್ಯಾಯಕ್ಕೆ ಸ್ವಾಗತ. ಇಂದ್ರಜಿತ್ತುವು ಪ್ರಯೋಗಿಸಿದ ಬ್ರಹ್ಮಾಸ್ತ್ರಕ್ಕೆ ಕಟ್ಟುಬಿದ್ದು ಇದೊಂದು ಅವಕಾಶವನ್ನು ಬಳಸಿಕೊಂಡು ರಾವಣನನ್ನು ಹಾಗೂ ಆತನ ಮನಸ್ಸಿನಲ್ಲಿ ಏನಿದೆ ಎಂಬುದನ್ನು ತಿಳಿಯಬೇಕೆಂಬ ಆಶಯದಿಂದ ಹನುಮಂತನು ರಾವಣನ ಒಡ್ಡೋಲಗಕ್ಕೆ ಬಂದಿದ್ದಾನೆ. ಅಲ್ಲಿ ಪ್ರಶ್ನಿಸಲ್ಪಟ್ಟಾಗ, ಅಂದರೆ ನೀನು ಯಾರು, ಎಲ್ಲಿಂದ ಬಂದಿರುವೆ ಎಂದು ಪ್ರಶ್ನಿಸಲ್ಪಟ್ಟಾಗ ಆಂಜನೇಯನು ಪುನಃ ಹೀಗೆಂದನು: ಎಲೈ ರಾವಣನೇ, ಕೇಳಿ, ನನ್ನನ್ನು ಸುಗ್ರೀವನು ಕಳುಹಿಸಲಾಗಿ ಆತನ ಆಜ್ಞೆಯಿಂದ ನಿನ್ನ ಪಟ್ಟಣಕ್ಕೆ ಬಂದೆನು. ನಿನ್ನ ಒಡಹುಟ್ಟಿದವನಂತಿರುವ ಸುಗ್ರೀವನು ನಿನ್ನ ಕ್ಷೇಮವನ್ನು ಕೇಳಿ ಬರಹೇಳಿದನು. ಆತನು ಹೇಳಿ ಕಳುಹಿಸಿದ ಧರ್ಮಾರ್ಥ ಗರ್ಭಿತವು ಇಹಲೋಕ ಪರಲೋಕ ಸಾಧನವೂ ಆದ ಮಾತನ್ನು ಕೇಳು. ದಶರಥ ಮಹಾರಾಜನೆಂಬ ಒಬ್ಬ ರಾಜನಿದ್ದನು. ಆತನಿಗೆ ಹೇರಳವಾದ ಗಜ ತುರಗ ರಥ ಪದಾತಿಗಳೆಂಬ ಚತುರಂಗ ಬಲವಿದ್ದಿತು. ಆತನು ತಂದೆಯ ರೀತಿಯಲ್ಲಿ ಸಮಸ್ತ ಲೋಕಕ್ಕೂ ರಕ್ಷಕನಾಗಿ ದೇವೇಂದ್ರನಿಗೆ ಸಮಾನವಾದ ಮಹಿಮೆಯುಳ್ಳವನಾಗಿದ್ದನು. ಆತನಿಗೆ ಮಹಾಭುಜ ಬಲ ಪರಾಕ್ರಮವುಳ್ಳ ಜ್ಯೇಷ್ಠ ಪುತ್ರನಾದ ಶ್ರೀರಾಮನೆಂಬ ಕುಮಾರನಿದ್ದಾನೆ. ಆತನು ತನ್ನ ತಂದೆಯ ಆಜ್ಞೆಯಿಂದ ತಮ್ಮನಾದ ಲಕ್ಷ್ಮಣನನ್ನು ತನ್ನ ಪಟ್ಟದ ರಾಣಿಯಾದ ಸೀತಾದೇವಿಯನ್ನು ಕೂಡಿಕೊಂಡು ದಂಡಕಾರಣ್ಯಕ್ಕೆ ಬಂದು ಆಹಾರ ನಿಯಮವನ್ನು ಮಾಡಿಕೊಂಡು ಧರ್ಮ ಮಾರ್ಗವನ್ನು ಅನುಸರಿಸಿಕೊಂಡಿರುವ ಸಮಯದಲ್ಲಿ ಆತನ ಸ್ತ್ರೀಯಾದ ಸೀತಾದೇವಿಯನ್ನು ಯಾರೋ ಮೋಸ ಮಾಡಿ ಅಪಹರಿಸಿಕೊಂಡು ಹೋದರು. ಆ ದೇವಿಯು ವಿದೇಹ ರಾಜ್ಯಾಧಿಪತಿಯಾಗಿ ಮಹಾತ್ಮನಾದ ಜನಕರಾಜನ ಮಗಳು. ಶ್ರೀರಾಮನು ತನ್ನ ತಮ್ಮನಾದ ಲಕ್ಷ್ಮಣ ಸಮೇತನಾಗಿ ತನ್ನ ಪತ್ನಿಯಾದ ಸೀತಾದೇವಿಯನ್ನು ಅರಸಿಕೊಂಡು ಋಷ್ಯಮೂಕ ಪರ್ವತಕ್ಕೆ ಬಂದನು. ಅಲ್ಲಿ ಸುಗ್ರೀವನೊಡನೆ ಸಖ್ಯವನ್ನು ಮಾಡಿಕೊಂಡು ಆತನ ಶತ್ರುವಾದ ವಾಲಿಯನ್ನು ಕೊಂದು ರಾಜ್ಯವನ್ನು ಆತನಿಗೆ ಕೊಟ್ಟು ಪಟ್ಟವನ್ನು ಕಟ್ಟಿದನು. ಸುಗ್ರೀವನು ಸೀತಾದೇವಿಯನ್ನು ಹುಡುಕಿ ತಂದು ಕೊಡುವುದಾಗಿ ಪ್ರತಿಜ್ಞೆಯನ್ನು ಮಾಡಿದನು. ವಾಲಿಯನ್ನು ನೀನು ಬಲ್ಲೆ. ಅಂಥ ವಾಲಿಯನ್ನು ರಣರಂಗದಲ್ಲಿ ಒಂದೇ ಬಾಣದಿಂದ ಲೀಲಾ ಮಾತ್ರದಲ್ಲಿ ಶ್ರೀರಾಮನು ಕೊಂದನು. ಸತ್ಯಸಂಧನಾದ ಸುಗ್ರೀವನು ಸೀತಾದೇವಿಯನ್ನರಸಿ ಕಾಣಬೇಕೆಂದು ವ್ಯಗ್ರಚಿತ್ತನಾಗಿ ಅನೇಕ ಸಾವಿರ ಮಂದಿ ಕಪಿನಾಯಕರನ್ನು ಕಳುಹಿಸಿದನು. ಅವರು ನಾನಾ ದಿಕ್ಕುಗಳಲ್ಲಿಯೂ ಊರ್ಧ್ವಲೋಕ ಪಾತಾಳ ಲೋಕಗಳಲ್ಲಿಯೂ ನಾನಾ ದ್ವೀಪಾಂತರಗಳಲ್ಲಿಯೂ ಹುಡುಕುತ್ತಿದ್ದಾರೆ. ಅವರಲ್ಲಿ ಕೆಲವರು ಗರುಡನಿಗೆ ಸಮಾನವಾದ ವೇಗವುಳ್ಳವರು, ಕೆಲವರು ವಾಯುವಿಗೆ ಸಮಾನವಾದ ವೇಗವುಳ್ಳವರು. ನಾನು ಅಂತರಿಕ್ಷ ಮಾರ್ಗದಲ್ಲಿ ಸಂಚರಿಸುವ ಮಹಾಬಲವಂತನಾದ ವಾಯುವಿಗೆ ಪುತ್ರನಾದ ಹನುಮಂತ.
ನಾನು ಸೀತಾದೇವಿಯನ್ನು ಹುಡುಕುವ ನಿಮಿತ್ತವಾಗಿ 100 ಗಾವುದ ಅಗಲವಾದ ಸಮುದ್ರವನ್ನು ದಾಟಿ ಇಲ್ಲಿಗೆ ಬಂದೆನು. ನಾನಾ ದಿಕ್ಕುಗಳಲ್ಲಿಯೂ ಹುಡುಕಿ ಅಶೋಕವನದಲ್ಲಿ ಆ ದೇವಿಯನ್ನು ಕಂಡೆನು. ನೀನು ಧರ್ಮವೇ ಪರಮ ಪುರುಷಾರ್ಥವೆಂದು ವಿಚಾರಿಸಿ ತಪಸ್ಸು ಮಾಡಿದವನು. ಧರ್ಮಜ್ಞನಾದ ನಿನಗೆ ಪರಸ್ತ್ರೀಯರಲ್ಲಿ ಮನಸ್ಸನ್ನಿಡುವುದು ಒಳ್ಳೆಯದಲ್ಲ. ನಿನ್ನಂಥ ಬುದ್ಧಿವಂತರು ಮೂಲಚ್ಛೇದನ ಮಾಡುವ ಸರ್ವಜನ ವಿರುದ್ಧವಾದ ಕಾರ್ಯಗಳಲ್ಲಿ ಪ್ರವರ್ತಿಸರು. ದೇವಾಸುರರಲ್ಲಿಯಾದರೂ ಶ್ರೀರಾಮನ ಕೋಪಕ್ಕೆ ಅನುಗುಣವಾಗಿ ಲಕ್ಷ್ಮಣನಿಂದ ಪ್ರಯೋಗಿಸಲ್ಪಡುವ ಬಾಣಗಳಿಗೆ ಇದಿರಾಗಿ ನಿಲ್ಲುವವರಾರು? ಮೂರು ಲೋಕಗಳಲ್ಲಿಯಾದರೂ ಮಹಾತ್ಮನಾದ ಶ್ರೀರಾಮನಿಗೆ ದ್ರೋಹವನ್ನೆಣಿಸಿ ಸುಖದಲ್ಲಿ ಇರುವವರಾರು? ನನ್ನ ಮಾತು ಕಾಲಕ್ಕೆ ಹಿತವಾಗಿ ಧರ್ಮಕ್ಕೆ ಅನುಗುಣವಾದದ್ದೆಂದು ತಿಳಿದು ಶ್ರೀರಾಮನ ವಶಕ್ಕೆ ಸೀತಾದೇವಿಯನ್ನು ಒಪ್ಪಿಸು. ನಾನು ಸೀತಾದೇವಿಯನ್ನು ಕಂಡು ಅತಿ ದುರ್ಲಭವಾದ ಕಾರ್ಯವನ್ನು ಸಾಧ್ಯ ಮಾಡಿದೆನು. ಇನ್ನು ಮುಂದಣ ಕಾರ್ಯವನ್ನು ಶ್ರೀರಾಮನೇ ಮಾಡುವನು. ಅತ್ಯಂತ ದುಃಖಾಕ್ರಾಂತೆಯಾದ ಸೀತಾದೇವಿಯನ್ನು ಕಂಡೆನು. ಆ ದೇವಿಯು 5 ಹೆಡೆಗಳುಳ್ಳ ಸರ್ಪವೆಂದು ತಿಳಿಯದೆ ಅವಳನ್ನು ಸೆರೆಯಲ್ಲಿಟ್ಟಿದ್ದೀಯೇ. ವಿಷದೊಡನೆ ಮಿಶ್ರವಾದ ಅನ್ನವನ್ನು ಭೋಜನ ಮಾಡುವವನಂತೆ ದೇವಾಸುರರೊಳಗಾಗಿ ಸೀತಾದೇವಿಯನ್ನು ಅಪಹರಿಸಿ ದಕ್ಕಿಸಿಕೊಳ್ಳುವ ಸಮರ್ಥನಿಲ್ಲ. ನಿನ್ನ ಪ್ರಾಣಗಳಿಗೆ ಹಾನಿ ಬರುವ ಹಾಗೆ ತಪಸ್ಸಿನಿಂದ ಸಂಪಾದಿಸಿದ ಧರ್ಮವನ್ನು ವ್ಯರ್ಥ ಮಾಡಿಕೊಳ್ಳುವುದು ನ್ಯಾಯವಲ್ಲ. ಸಮಸ್ತ ದೇವಾಸುರರಿಂದಲೂ ನಿನಗೆ ಲಯವಿಲ್ಲದ ಹಾಗೆ ತಪಸ್ಸಿನಿಂದ ಸಂಪಾದಿಸಿದ್ದನ್ನು ನೀನೇ ಬಲ್ಲೆ. ಆ ತಪಸ್ಸಿನ ಫಲಕ್ಕೆ ನೀನೇ ಕಾರಣನಾದವನು. ನೀನು ದೇವಾಸುರ ಸಮೂಹದಿಂದ ಸಾವಿಲ್ಲದ ಹಾಗೆ ಬೇಡಿಕೊಂಡೆ. ಸುಗ್ರೀವನು ದೇವಾಸುರ ಮಾನವರೊಳಗೆ ಒಬ್ಬನಲ್ಲ. ಅಂಥವನು ನಿನ್ನ ಮೇಲೆ ದಂಡೆತ್ತಿ ಬಂದು ಯುದ್ಧ ಮಾಡಿದರೆ ನಿನ್ನ ಪ್ರಾಣಗಳನ್ನು ಉಳಿಸಿಕೊಳ್ಳುವ ಉಪಾಯವೇನು? ಪೂರ್ವದಲ್ಲಿ ಮಾಡಿದ ಧರ್ಮವು ಈಗ ಮಾಡುವ ಅಧರ್ಮ ಫಲವನ್ನು ಕೆಡಿಸುವುದು ಎಂದೆಣಿಸಬೇಡ. ಧರ್ಮವು ಧರ್ಮ ಫಲವನ್ನು ಕೊಡುವ ಹಾಗೆಯೇ ಅಧರ್ಮವು ತನ್ನ ಫಲವನ್ನು ಅನುಭವ ಮಾಡಿಸದೆ ಬಿಡದು. ನೀನು ಪೂರ್ವದಲ್ಲಿ ಮಾಡಿದ ಅಪರಿಮಿತವಾದ ಧರ್ಮ ಫಲವನ್ನು ಅನುಭವಿಸುತ್ತಿದ್ದೀಯೇ. ಈಗ ಮಾಡಿದ ಅಧರ್ಮ ಫಲವನ್ನು ಶೀಘ್ರದಲ್ಲೇ ನೀನು ಅನುಭವಿಸಬೇಕಾದೀತು. ಈ ವಿಷಯದಲ್ಲಿ ಸಂಶಯವಿಲ್ಲ. ನಿನ್ನ ಕಾರ್ಯಸ್ಥಿತಿಯನ್ನು ವಿಚಾರಿಸು. ಜನಸ್ಥಾನದಲ್ಲಿ ಬಹುಮಂದಿ ರಾಕ್ಷಸರನ್ನು ಆಮೇಲೆ ವಾಲಿಯನ್ನು ಕೊಂದು ರಘುನಾಥನು ಸುಗ್ರೀವನೊಡನೆ ಸ್ನೇಹ ಮಾಡಿಕೊಂಡಿರುವುದನ್ನು ತಿಳಿದು ನಿನಗೆ ಹಿತವಾದ ಕಾರ್ಯವನ್ನು ಯೋಚಿಸು. ನಾನೊಬ್ಬನೇ ನನ್ನ ಮನಸ್ಸು ಬಂದಂತೆ ಅನೇಕ ಕುದುರೆ ರಥ ಸಹಿತವಾದ ಈ ಪಟ್ಟಣವನ್ನು ನಿರ್ನಾಮವಾಗಿ ಮಾಡಲಾಗುವೆನು. ಇದು ನಿಶ್ಚಯ. ಶ್ರೀರಾಮನು ಸಮಸ್ತ ಕಪಿನಾಯಕ ಸಮಕ್ಷಮದಲ್ಲಿ ತನ್ನ ದೇವಿಯನ್ನು ಅಪಹರಿಸಿಕೊಂಡು ಹೋದ ಶತ್ರುವನ್ನು ಸಂಹರಿಸದೆ ಬಿಡುವುದಿಲ್ಲವೆಂದು ಪ್ರತಿಜ್ಞೆಯನ್ನು ಮಾಡಿದ್ದಾನೆ. ಸಾಕ್ಷಾತ್ ದೇವೇಂದ್ರನಾದರೂ ಆತನಿಗೆ ಅಪಕಾರವನ್ನು ಮಾಡಿದರೆ ಜೀವಂತನಾಗಿ ಉಳಿಯುವುದಿಲ್ಲ.
ಇನ್ನು ನಿನ್ನಂಥವರ ಪಾಡೇನು? ಈಗ ನಿನ್ನ ವಶದಲ್ಲಿ ಸೆರೆಯಿರುವ ಸೀತಾದೇವಿಯನ್ನು ಕೇವಲ ಮನುಷ್ಯ ಸ್ತ್ರೀ ಎಂದು ತಿಳಿಯಬೇಡ. ಆಕೆಯು ಲಂಕಾ ಪಟ್ಟಣವನ್ನು ವಿನಾಶ ಮಾಡುವ ಕಾಳರಾತ್ರಿ ಎಂದು ತಿಳಿ. ಇನ್ನು ಬಹು ಮಾತುಗಳಿಂದ ಪ್ರಯೋಜನವೇನು? ಸಾಕ್ಷಾತ್ ಯಮಪಾಶವೇ ಸೀತಾದೇವಿಯ ಸ್ವರೂಪವಾಗಿ ಬಂದು ನಿನ್ನ ಕೊರಳನ್ನು ಸುತ್ತಿಕೊಂಡಿದೆ ಎಂದು ತಿಳಿದು ಅದಕ್ಕೆ ತಕ್ಕ ಹಾಗೆ ನಡೆ. ಸೀತಾದೇವಿಯ ತೇಜಸ್ಸಿನಿಂದಲೂ ಶ್ರೀರಾಮನ ಕೋಪಾಗ್ನಿಯಿಂದಲೂ ನಿನ್ನ ಅರಮನೆ, ಉಪ್ಪರಿಗೆ, ಶಯ್ಯಾಗ್ರಹ ಮೊದಲಾದವುಗಳಿಂದ ಕೂಡಿದ ಲಂಕಾ ಪಟ್ಟಣವು ದಹನವಾಗುವುದು. ನಿನ್ನ ಪುತ್ರ ಮಿತ್ರ ಸ್ತ್ರೀಯರನ್ನು, ಒಡಹುಟ್ಟಿದವರನ್ನು, ಭೋಗಗಳನ್ನು, ಲಂಕಾ ಪಟ್ಟಣವನ್ನು ನಾಶವನ್ನೈದಿಸಬೇಡ. ಎಲೈ ರಾಕ್ಷಸೇಶ್ವರ, ಶ್ರೀರಾಮನ ದೂತನಾದ ನನ್ನ ಮಾತನ್ನು ಸತ್ಯವೆಂದೇ ತಿಳಿ. ಪರಮ ಪುರುಷಾವತಾರನಾಗಿ ಮಹಾತ್ಮನಾದ ರಘುನಾಥನು ಚರಾಚರಾತ್ಮಕವಾದ ಲೋಕಗಳೆಲ್ಲವನ್ನೂ ಸಂಹರಿಸಿ ಪುನಃ ಸೃಷ್ಟಿಸುವುದಕ್ಕೆ ಸಮರ್ಥನು. ದೇವಾಸುರ, ಯಕ್ಷ, ರಾಕ್ಷಸ, ಕಿನ್ನರ, ಕಿಂಪುರುಷ, ಗರುಡ, ಗಂಧರ್ವ, ನಾಗಾದಿ ಸಮಸ್ತ ಪ್ರಾಣಿಗಳಲ್ಲಿಯೂ ಶ್ರೀರಾಮನಿಗೆ ಸರಿಯಾದ ವೀರರು ಯಾರೂ ಇಲ್ಲ. ಸಾಕ್ಷಾತ್ ಪರಮಪುರುಷ ಸ್ವರೂಪನಾಗಿ ಸಮಸ್ತ ಲೋಕನಾಯಕನಾದ ವಿಷ್ಣುವಿಗೆ ಸಮಾನವಾದ ಪರಾಕ್ರಮವುಳ್ಳ ಶ್ರೀರಾಮನೊಡನೆ ವಿರೋಧವನ್ನು ಮಾಡಿಕೊಂಡಿರುವ ನಿನಗೆ ಜೀವ ಉಳಿಯುವುದು ದುರ್ಲಭ. ಎಲೈ ರಾಕ್ಷಸೇಶ್ವರ, ದೇವದಾನವ ಗಂಧರ್ವ ಯಕ್ಷ ಕಿನ್ನರ ಕಿಂಪುರುಷಾದಿಗಳಲ್ಲಿ ಯಾರೂ ಆತನ ಎದುರಾಗಿ ನಿಲ್ಲುವವರಿಲ್ಲ. ಶ್ರೀರಾಮನು ಕೊಲ್ಲುವುದಕ್ಕೆಣಿಸಿದಾಗ ದೇವಾಸುರನಾದರೂ ಬಿಡಿಸಿಕೊಳ್ಳುವುದಕ್ಕೆ ಸಮರ್ಥರಲ್ಲ. ಸರ್ವವ್ಯಾಪಕನೂ ಕಾರಣಾಂತರ ರಹಿತನೂ ಆದ ಚತುರ್ಮುಖ ಬ್ರಹ್ಮನಾಗಲಿ, ಭಕ್ತರ ದುಃಖವನ್ನು ಪರಿಹರಿಸುವ ತ್ರಿನೇತ್ರನು ತ್ರಿಪುರಾಂತಕನೂ ಆದ ಈಶ್ವರನಾಗಲಿ, ಸುರಾಧಿಪತಿಯು ಪರಮೈಶ್ವರ್ಯಯುಕ್ತನೂ ಆದ ಇಂದ್ರನಾಗಲಿ, ರಣರಂಗದಲ್ಲಿ ಶ್ರೀರಾಮನು ಕೊಲ್ಲುತ್ತಿರುವವನನ್ನು ಸಂರಕ್ಷಿಸುವುದಕ್ಕೆ ಸಮರ್ಥರಲ್ಲ ಎಂದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.